ಯಾರು ಮತವನ್ನು ಕೊಟ್ಟಿದ್ರು ಭರವಸೆಗಳಿಗೆ ಮರಳಾಗಿ ಜನರಿಗೆ ಮಕ್ಕಳು ಟೋಪಿ ಹಾಕಿ ಸರ್ಕಾರ ಮೊದಲನೇದು ಅಭಿವೃದ್ಧಿಗೆ ಶೂನ್ಯ ಈ ಸರ್ಕಾರದ ಕೊಡುಗೆ. ನಾನು ಸವಾಲಾಗ್ತೀನಿ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆ, ನಿಮ್ಮ ಅವಧಿಯಲ್ಲಿ ಎಷ್ಟು ಸಾವಿರ ಕೋಟಿ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡಿದಿರಿ? ಎಲ್ಲ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದಾರ? ಒಂದು ಕಲ್ಲಾಕಲ್ಲಿ ಯೋಗ್ಯತೆ ನಾವು ಬೇಡ. ಕಾಂಗ್ರೆಸ್ಸಿನ ಹಿರಿಯ ಶಾಸಕರು ಬಸವರಾಜ ರಾಯರೆಡ್ಡಿ ಹೇಳ್ತಾರೆ, ನಾಡಗೌಡರು ಹೇಳ್ತಾರೆ, ಹಿರಿಯ ಶಾಸಕರು ಪಾಟೀಲ್ ಹೇಳಿದ್ರು, ಸರ್ಕಾರಕ್ಕೆ ಪತ್ರ ಬರೆದ್ರು, ವರ್ಗಾವಣೆ ದಂಧೆಯಲ್ಲಿ ದಂಧೆ ಆಗ್ತದೆ ಅಂತ ಹೇಳಿದ್ರು. ಈ ಸರ್ಕಾರ ಅಭಿವೃದ್ಧಿ ಶೂನ್ಯ ಸರ್ಕಾರ, ವಿಫಲವಾಗಿದೆ. ಇನ್ನೊಂದು ಕಡೆ ಐದು ಭರವಸೆಗಳಿಗೆ ಗೃಹಲಕ್ಷ್ಮಿ ಚುನಾವಣೆ ಪೂರ್ವದಲ್ಲಿ ಏಪ್ರಿಲ್ ಮೇ ಎರಡು ತಿಂಗಳಲ್ಲಿ ತರಾತುರಿಯಲ್ಲಿ ಲೋಕಸಭೆ ಚುನಾವಣೆ ಹಣ ಬಿಡುಗಡೆ ಮಾಡಿದ್ರು. ಅದಾದ ನಂತರ ಹಣ ಬಿಡುಗಡೆ ಮಾಡಿಲ್ಲ. ರೈತರಿಗೆ ಹಾಲಿನ ಪ್ರೋತ್ಸಾಹಧನ, ಇದು ಒಂದು ರೈತರ ಒಂದು ಏನು ಕೃಷಿ ಚಟುವಟಿಕೆ ಇದ್ದರೆ ಇದು ಎರಡನೇ ಭಾಗ. ಎಂಟು ನೂರು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ, ಹಾಲಿನ ಪ್ರೋತ್ಸಾಹಧನ. ಮತ್ತು ಈ ಸರ್ಕಾರ ಅಭಿವೃದ್ಧಿ ವಿರೋಧಿ ಸರ್ಕಾರ, ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಕೇಳಕ್ಕೆ ಇಚ್ಛೆ ಪಡಿ ಸಿದ್ದರಾಮಯ್ಯನವರೇ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಡಿ ಕೆ ಶಿವಕುಮಾರ್ ಅವರೇ, ನೀವು ಕೆಪಿಸಿ ಅಧ್ಯಕ್ಷರಾಗಿದ್ರಿ, ಏನ್ ಹೇಳಿದ್ರಿ? ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳಿ ಕೆ ಸಿ ಎಂ ಅಂತ ಹೇಳಿ ಪೋಸ್ಟ್ ಹಾಕಿದ್ರಿ. ಕೇವಲ ಅಪಪ್ರಚಾರ ಮಾಡಿದ್ರು ನಮ್ಮ ಮೇಲೆ. ನಲವತ್ತು ಪರ್ಸೆಂಟ್ ಅದು ಯಾವುದು ಭ್ರಷ್ಟಾಚಾರ ಆಗಿಲ್ಲ ನಮ್ಮ ಕಾಲದಲ್ಲಿ. ಈ ಸರ್ಕಾರ ನಲವತ್ತಲ್ಲ, ನಮ್ಮ ಸರ್ಕಾರ ನಲವತ್ತು ಇಲ್ಲ, ನಾಲ್ಕು ರೂಪಾಯಿ ಇಲ್ಲ ಇನ್ನು ನಮ್ಮ ಅಧಿಕಾರಕ್ಕಿದ್ದಾಗ. ಈ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಕರಪ್ಷನ್ ಸರ್ಕಾರ. ನೋಡಿ, ವಾಲ್ಮೀಕಿ ಪರಿಶಿಷ್ಟ ಪಂಗಡ ಮೀಸಲಾಗಿಟ್ಟಂತ ಹಣವನ್ನ ಅವ್ರಿಗೆ ವೆಹಿಕಲ್ ಲೋನು, ಇಂಡಿವಿಜುವಲ್ ಲೋನು, ತೊಳ್ಳ ಗಾಡಿಯಿಂದ ಹಿಡಿದು ಟೂ ವೀಲರ್ ಇಂದ ಹಿಡಿದು ಕೊಡಬೇಕಾದ ಹಣವನ್ನ ನೂರ ಎಂಬತ್ತೇಳು ಕೋಟಿ ಯಾವ ಸಚಿವರು ನಾಗೇಂದ್ರ ಆಗಿದ್ದ ಹಿಂದೆ ಅವರ ಸಂಬಂಧನವರು, ಅವರ ಆಪ್ತ, ಅವರ ಖಾತೆಗೆ ಹೋಗಿ ಅಲ್ಲಿಂದ ಸರ್ಕಾರಿ ಹಣ ಹೋಗುತ್ತಂದ್ರೆ ಇದನ್ನ ಮುಖ್ಯಮಂತ್ರಿಗಳ ಮೂಗಿನ ಅಡಿಯಲ್ಲಿ ಮಾಡ್ತಕ್ಕ ಹಣಕಾಸು ಇಲಾಖೆ ಇದೆ, ಹಣಕಾಸು ಪ್ರಿನ್ಸಿಪಲ್ ಸೆಕ್ರೆಟರಿ ಒಪ್ಪಿಗೆ ಕೊಟ್ರ, ಮುಖ್ಯಮಂತ್ರಿ ಒಪ್ಪಿಗೆ ಕೊಟ್ರ, ಬಳ್ಳಾರಿ ಲೋಕಸಭೆಗೆ ಹೋಗುತ್ತೆ.
ತೆಲಂಗಾಣ ಚುನಾವಣೆಗೂ ಹಣ ಹೋಗುತ್ತೆ, ಇನ್ನೂರ ನಾಲ್ಕು ಕೋಟಿ ಫೇಕ್ ಅಕೌಂಟ್ ಮಾಡಿ ಹಣ ವರ್ಗ ವರ್ಗಾವಣೆ ಆಗುತ್ತೆ. ಮೊನ್ನೆ ಮುಖ್ಯಮಂತ್ರಿ ಹೇಳ್ತಾರೆ ಎಂಬತ್ತೇಳು ಕೋಟಿ ಎಂಬತ್ತೊಂಬತ್ತು ಅಂತ ಹೇಳ್ತಾರೆ. ಅಂದ್ರೆ ಭ್ರಷ್ಟಾಚಾರ ಇದು ಒಪ್ಕೊಂಡಿರ್ತಾನೆ. ಈ ಹಗರಣ ಅತ್ಯಂತ ದೊಡ್ಡ ಹಗರಣ ಮತ್ತು ಮೂಡ, ಆ ಮೂಡದ್ದು ಸುಮಾರು ಐದು ಸಾವಿರ ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಆ ಮೂಡ ಹಗರಣವನ್ನು ಸಿಬಿಐ ವಹಿಸಬೇಕು. ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಲ್ಲ ಅದು ಕುಂಕುಮ ಬಂದಿದೆ. ಮುಖ್ಯಮಂತ್ರಿಗಳೇ, ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ಅಪ್ಡೇಟ್ ಯಾಕೆ ಅದನ್ನು ನಮೂದು ಮಾಡಲಿಲ್ಲ? ಯಾರಿಂದ ಯಾರಿಗೆ ಬಂತು ಅದನ್ನ ವಂಶವೃಕ್ಷ ಅಂತ ಬೇಗ ವಂಶವೃಕ್ಷ ಕೊಟ್ರು, ಯಾಕೆ ಕೊಟ್ರು? ಅದೆಲ್ಲ ಫೇಕ್. ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಇಪ್ಪತ್ತೈದು ಲಕ್ಷ ಬೆಲೆ ಬಾಳ್ತಕ್ಕಂಥ ಜಮೀನು ಅಂತ ಹೇಳಿದ್ರಿ. ಎಲ್ಲೋ ಕೊಟ್ಟ ಜಮೀನಿಗೆ ಬೆಂಗಳೂರು ಮೈಸೂರಿನ ವಿಜಯನಗರದಲ್ಲಿ ಸೈಟ್ ಪಡಿತೀರಂದ್ರೆ ಏನ್ ನನಗೆ ಗೊತ್ತೇ ಇಲ್ಲ. ಬಿಜೆಪಿ ಆಗ ಬೇಡ ಅಂತ ಹೇಳ್ಬೇಕಾಯ್ತು. ಯಾಕೆ ನಿಮ್ಮ ಮನೇಲಿ ನೋಂದಣಿ ಮಾಡಿಸ್ಕೊಂಡ್ರಿ? ಮೂಡಾಗಣವನ್ನ ಸಿಬಿಐ ಕೊಡಬೇಕು. ಇವತ್ತು ವಾಲ್ಮೀಕಿ ನಿಗಮ ಮೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಮತ್ತು ಭರವಸೆಗಳಿಗೆ ಪರಿಶಿಷ್ಟ ಜಾತಿ ಹಣ ಹನ್ನೊಂದು ಸಾವಿರದ ಐನೂರು ಕೋಟಿ ಮೀಸಲಿಟ್ಟದ ಹಣವನ್ನ ಇವಕ್ಕೆ ಬಳಕೆ ಮಾಡ್ಕೊಂತೀರಿ. ಸರ್ಕಾರ ಅಧಿಕಾರಿ ನಾಲಾಯಕ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಬಗ್ಗೆ ಬಹಳ ವಿಶ್ವಾಸ ಐತಿ. ಒಬ್ಬ ಹಿಂದೂ ವರ್ಗದ ನಾಯಕರು, ನಿಮ್ಮ ಬಗ್ಗೆ ನಿಮಗೆ ಗೌರವ ಇತ್ತು. ಆದ್ರೆ ಈ ಕೀಳು ಮಟ್ಟಗಳು ರಾಜಕಾರಣ ಮಾಡ್ತೀರಿ, ಕುರ್ಚಿಗೋಸ್ಕರ ಅಂತ ಕೇಳ್ತೀರಿ. ಸಿಬಿಐ ವಹಿಸಿ ನೀವು ಪಾರದರ್ಶಕವಾಗಿದ್ರೆ, ನೀವು ಪಾರದರ್ಶಕವಾಗಿ ಮುಖ್ಯಮಂತ್ರಿ ಆಡಳಿತ ಮಾಡ್ತಾ ಇದ್ರೆ ನಿಮಗೆ ಗೌರವ ಬರ್ಬೇಕಂದ್ರೆ ಈ ಪ್ರಕರಣವನ್ನ ಸಿಬಿಐ ವಹಿಸಬೇಕು ಮತ್ತು ರಾಜೀನಾಮೆ ಕೊಡಬೇಕಂತ ನಾನು ಒತ್ತಾಯ ಮಾಡ್ತೀನಿ.
ನಿಮ್ಮ ಸರ್ಕಾರದ ಅವಧಿಯಲ್ಲಿ ಕೂಡ ಆಗಿದೆ.